ಈ ಗರ್ಭಕೋಶದ ಸಮಸ್ಯೆ ಇರುವಂಥ ಹೆಣ್ಮಕ್ಳುಗಳು, ಪೀರಿಯಡ್ ಸಮಸ್ಯೆಗಳು ಅದು ಏನೇ ಇದ್ರೂ ಕೂಡ ಜಸ್ಟ್ ಊಟ ಮಾಡಿ, ನೀವು ಹಸಿ ತುಪ್ಪನೇ ಮಿಕ್ಸಿಗೆ ಹಾಕಿ ಒಂಚೂರು ಬೆಲ್ಲ ಹಾಕಿ ತಿಂತಾ ಬಂದರೆ ಇಡೀ ಗರ್ಭಕೋಶದ ಸಮಸ್ಯೆಗೆ ಒಂದು ಅಮೂಲ್ಯವಾದ ಆಹಾರ ಆಗ್ತದೆ ಇದು.
ಹ್ಮ್ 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 ಹ್ಮ್
ವಿಶೇಷವಾಗಿ ಇದು ಆ, ಕಾಸ ಮರದಂತ ಕರೀತಾನೆ. ಅಂದ್ರೆ ಕಾಸ ಅಂದ್ರೆ ಕೆಮ್ಮು, ಮರದಂದ್ರೆ ಔಷಧಿ, ಕೆಮ್ಮಿನ ಔಷಧಿ ಗಿಡ ಇದು ಆಕ್ಚುಲಿ.
ಹ್ಮ್ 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 ಈ ನಮ್ಗೆ
ಈ ವಿಶೇಷವಾಗಿ ಕಣ್ಣಿನ ಆರೈಕೆ ಮಾಡುವಂತ ಒಂದು ಅಮೂಲ್ಯವಾದ ಗಿಡ ಇದು ಗಿಡ ಇದು ಮುಂಚೆ ಮಕ್ಕಳಿಗೆಲ್ಲ ಕಾಡಿಗೆ ಹಾಕ್ತಿದ್ರು, ಅಂದ್ರೆ ದೃಷ್ಟಿ ದೋಷ ನಿವಾರಣೆ ಆಗಲಿ ಅಂತ.
ಗಿಡ. ಹಾಂ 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 ಓ ಹೋ ಹೋ
ಸೊ ನಾನಾಗ್ಲೇ ಹೇಳಿದಲ್ಲ, ಬಿ ಕಾಂಪ್ಲೆಕ್ಸ್ ತಿನ್ಬೇಕು ಅಂತ.
ಹಾಂ ಹಾಂ
ಬಿ ಕಾಂಪ್ಲೆಕ್ಸ್ಗೆ ಬದಲಾಗಿ ಸಿಗುವಂಥ ಒಂದು ಅಮೂಲ್ಯವಾದ ಆಹಾರಗಳಿದು ಬಸಳೆ ಗಿಡ.
ಬಸಳೆ ಗಿಡ.
ಗಮ್ ಅಂಟ ಹಿಂಗೆ ಇಟ್ಕೊಂಡ್ರೆ ಹಿಂಗೆ ಅಂಟ್ಕೊಳತ್ತೆ ಹಿಂಗೆ.
ಇದು ಕೆಂಪು ಬಣ್ಣ. ಓ ಹೋ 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 ಹೌದಲ್ಲ ಸರ್?
ಸೊ ಈ ಥರದಲ್ಲಿ ಹಾಂ ಈ ಥರದಲ್ಲಿ ಮಕ್ಕಳುಗಳು ತುಂಬ ಇಷ್ಟಪಟ್ಟು ಆಟ ಆಡ್ತಾರೆ ಇದನ್ನು.
ಹಾಂ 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 ಗಮ್ ಇರುತ್ತೆ ಇದರಲ್ಲಿ.
ಗಮ್ ಇರ್ತದೆ ಹಿಂದ್ಗಡೆ. ಇದು ಯಾಕೆ ತಿಂತಾ ಇದ್ರು ಅಂತ ಹೇಳಿದ್ರೆ ನೋಡಿ, ಹಿಂಗೆ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಆ ಜೀರ್ಣಾಂಗದ ವ್ಯವಸ್ಥೆ, ವಿಸರ್ಜನಾಂಗ ವ್ಯೂಹ ಇದೆಯಲ್ಲ,
ಹಾಂ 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 ಇದನ್ನ ಹಾಂ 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 ಹಾಂ
ಹೊಟ್ಟೆ ಒಳಗಡೆ ಏನೆಲ್ಲ ಇದ್ರೂ ಅದನ್ನು ತೆಗೆದುಹಾಕುವಂಥ ಗುಣ ಇದರಲ್ಲಿ ಇದೆ.
ಹಾಂ ಸರ್.
ಇದು ಮಂಗರವಳ್ಳಿ ಅಂತ ಕರೀತಾನೆ, ಸಂಸ್ಕೃತದಲ್ಲಿ ಅಸ್ಥಿ ಶೃಂಖಲ ಅಂತ ಕರೀತಾನೆ.
ಹಾಂ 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 ಹಾಂ
ಅಂದ್ರೆ ಅಸ್ಥಿ ಅಂತ ಹೇಳಿದ್ರೆ ಮೂಳೆಗಳಿದೆಯಲ್ಲ ನೋಡಿ, ನಮ್ಮ ಈ ಜಾಯಿಂಟ್ಗಳು ಎಲ್ಲ ಇತ್ತೀಚೆಗೆ ಜಾಯಿಂಟ್ ಸಮಸ್ಯೆ ಶುರುವಾಗಿದೆಯಲ್ಲ, ಮಂಡಿ ಸೌದಿದೆ, ತೊಡೆ ಸೌದಿದೆ.
ಹಾಂ ಹಾಂ ಹೌದು ಹೌದು ಸರ್. ಹಾಂ ಎಲ್ಲ ಮೊಣಕೈ ಸೌದಿದೆ.
ವಿಶೇಷವಾಗಿ ನಾನು ಆ ಸೊಪ್ಪುಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಇದು ಇನ್ನೊಂದು ವಿಶೇಷವಾದ ಸೊಪ್ಪು. ಆ, ತುಂಬ ಜನ ಏನಾಗುತ್ತೆ, ವಾತ ಸಂಬಂಧಿ ಕಾಯಿಲೆಗಳಿಗೆ, ವಾತ ಆಯಿತು, ಕೈ ಹಿಡ್ಕಂತು, ಕಾಲು ಹಿಡ್ಕಂತು, ಸೊಂಟ ಹಿಡ್ಕಂತು ಅಂತ ಹೇಳಿದ್ರೆ ಗೆಣಸು ತಿನ್ನಿ ಮರಗೆಣಸ ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ ಇದು ಮರಗೆಣಸು ಏನು ಸರ್?
ಮರಗೆಣಸು ಇದು ನೋಡಿ, ಇದರಲ್ಲಿ ಈಗ ಸದ್ಯಕ್ಕೆ ನನ್ನಲ್ಲಿ ಒಂದು ನಾಲ್ಕು ವೆರೈಟಿ ಇದೆ.
ಓ ಹೋ ಹೋ
ಇದರಲ್ಲಿ ನಾಲ್ಕು ವೆರೈಟಿನಲ್ಲಿ ಇದು ಕೆಂಪುದು, ಇದು ನೋಡಿ ಕೆಂಪುದು, ಇದು ಇಲ್ಲಿಗೆ ತೊಟ್ಟಿದೆಯಲ್ಲ, ಈ ತೊಟ್ಟೆ ಕೆಂಪು ಬರ್ತದೆ.
ಹಾಂ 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 ಕೆಂಪು. ಹಾಂ, ಕೆಂಪು ಬಣ್ಣ ಇದೆ ಸರ್.
ಸೊ ಆ ಕಡೆ ಬಿಳಿದಿದೆ, ತೋರಿಸ್ತೀನಿ ತೊಟ್ಟುಗಳು, ಇವೇ ಹೇಳ್ಬಿಡ್ತಾನೆ ನಮಗೆ ಕಲರ್ನ.
ಹಾಂ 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 ಹೌದು ಹೌದು.
ಆ ಇದು ರುಚಿ ಜಾಸ್ತಿ, ಇದು ಕೆಂಪುದು.
ಹಾಂ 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 ಕೆಂಪುದು.
ಆ ಬಿಳಿದು ಚಿಪ್ಸ್ಗೆಲ್ಲ ಜಾಸ್ತಿ ಹೋಗುತ್ತೆ, ತಿನ್ಲಿಕ್ಕೆ ಚೆನ್ನಾಗಿರುತ್ತೆ.
ಹಾಂ ಹೌದು. ಹಾಂ ಹಾಂ
ಸೊ ವಿಶೇಷವಾಗಿ ಸೊಪ್ಪು ಇದೆಯಲ್ಲ, ಸೊ ನಾವು ವಾತ ಸಂಬಂಧಿ ಕಾಯಿಲೆಗಳಿಗೆ ಸೊಪ್ಪನ್ನು ತಿನ್ಲಿಕ್ಕೆ ಹೇಳ್ತೀನಿ ನಾನು.
ಹಾಂ ಸರ್. ಇದ್ರ ಸೊಪ್ಪು ಸರ್.
ಇದು ಸೊಪ್ಪು ನಮ್ಮಲ್ಲಿ ಸಾಂಬಾರು ಮಾಡಿರೋಂಥದ್ದು ತುಂಬ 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 ಚೆನ್ನಾಗಿರುತ್ತೆ ಸಾಂಬಾರು.
ಇದರಿಂದ. ಓ ಹೋ ಹೋ ಹೋ
ನೀವು ಬಸ್ಸಾರ ಮಾಡಿ ಏನಾದರೂ ಮಾಡಿ, ಆಹಾರದಲ್ಲೇ ನೀವು ಔಷಧಿನ ತಗೊಳ್ತಾ ಹೋಯ್ತು ಅಂತ ಹೇಳಿದ್ರೆ ವಾತ ಸಂಬಂಧಿ ಕಾಯಿಲೆಗಳಿಗೆ ಒಂದು ಅಮೂಲ್ಯವಾದ ಆಹಾರ ಆಗ್ತದೆ.
ಹಾಂ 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 ಕಾಯಿಗಳು ಬಿಟ್ಟಿವೆ ಸರ್.
ನೋಡಿ, ಇದೆಲ್ಲ ಕಾಯಿ ಕಾಯೆಲ್ಲ ಬಿಟ್ಟಿದೆ, ಬಲ್ತಿದೆ ಸ್ವಲ್ಪ.
ಹಾಂ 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 ಹಾಂ
ಇದು ಬಲ್ತಿರೋ ನಾವು ಬಲಿಯೋರ್ಗು ಬಿಡೋದೇ ಇಲ್ಲಲ್ಲ, ಕೆಲವರು ಎಳೆದಿನ ಕಿತ್ಬಿಡ್ತಾರೆ.
ಹಾಂ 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 ಹಾಂ
ಸೊ ನನ್ನ ತೋಟದಲ್ಲಿ ಇದೊಂದು ತೋಟಕ್ಕೆ ಗೊಬ್ಬರ ಮಾಡುವಂಥ ಗಿಡ ಇದು,
ಹಾಂ ಜೊತೆಗೆ ಆಹಾರ.
ಜೊತೆಗೆ ಆಹಾರ ಆಗ್ತದೆ.
ಹಾಂ
ಸೊ ಗೆಡ್ಡೆ ಕಿತ್ತರೆ ಆಹಾರ ಆಗ್ತದೆ. ನಾನು ತಿಂದು ಉಳಿದಿದ್ದಷ್ಟು ಆ ಇಡೀ ಒಂದು ಹತ್ತಿಪ್ಪತ್ತು ಕೆ ಜಿ ಗೊಬ್ಬರನ ರೆಡಿ ಮಾಡುವಂಥ ಒಂದು ಅಮೂಲ್ಯವಾದದ್ದು ಇದು.
ಅಲ್ಲೇ ಬಿಟ್ರೆ ಗೊಬ್ಬರ ಆಗ್ತದೆ. ಓಹೋ ಹೋ ಸೂಪರ್ ಸರ್.
ಎಲ್ಲ ತೋಟಗಳಲ್ಲೂ ಹಾಕ್ಬೋದು, ಏನೂ ಬೆಳೆಯ ಗೊಬ್ಬರ ಬೇಕಿಲ್ಲ, ನೀರು ಬೇಕಿಲ್ಲ, ತುಂಬ ಸುಮ್ಮನೆ ಸಿಕ್ಸಿದ್ರೆ ತಾನಾಗೆ ಬೆಳೀತಾ ಹೋಗುತ್ತೆ.
ಹಾಂ ಹಾಂ ತಾನಾಗೆ ಬೆಳೀತದೆ.
ಸೊ ಒಂದು ಅಮೂಲ್ಯವಾದ ಆಹಾರ ಆಗ್ತದೆ ಇದು ಅಂತೇಳಿ.
ಓಕೆ ಸರ್.
ಸುಮಾರು ಹದಿನೈದು ವರ್ಷದಿಂದ ನಾನು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇರೋಂಥದ್ದು.
ಹಾಂ ಸರ್.
ಹದಿನೈದು ವರ್ಷದಿಂದ ಸಾವಿರಾರು ಶಾಲೆಗಳಿಗೆ ವಿಸಿಟ್ ಹಾಕಿದ್ದೇನೆ.
ಹ್ಞೂ ಹ್ಞೂ
ಅಲ್ಲಿ ಸಾವಿರಾರು ಮಕ್ಕಳುಗಳು ಮನೆಗಳಲ್ಲಿ ಇದೊಂದು ರೆಸಿಪಿ ರೆಡಿ ಇರುತ್ತೆ ಯಾವಾಗ್ಲೂ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಬಲವಾನ್ ದೋಸೆ ಅಂತ ಹೇಳ್ಕೊಟ್ಟಿದ್ದೀನಿ ಮಕ್ಕಳಿಗೆ.
ಬಲ್ವಾನ್ ದೋಸೆ.
ಬಲವಾನ್ ದೋಸೆ ಅಂತೇಳಿ.
ಹ್ಞೂ ಹ್ಞೂ.
ಈ ಗಿಡದ ಹೆಸರು ಬರ್ಲ ಗಿಡ ಅಂತ ಕರೀತಾರೆ.
ಬರ್ಲು.
ಹಾ, ನಾವು ಬಲ ಅಂತ ಕರಿತೀವಿ ಸಂಸ್ಕೃತದಲ್ಲಿ.
ಹ್ಞೂ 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 ಹ್ಞೂ.
ಭೀಮನ್ ಕಡ್ಡಿ ಅಂತ ಕೂಡ ಕರೀತಾರೆ. ತುಂಬಾ ಗಟ್ಟಿ ಇರುತ್ತೆ ಇದು.
ಹೋ ಹೋ ಹೋ. ಹಾಂ ಹಾಂ ಹಾಂ.
ಸೊ ಇದರಲ್ಲಿ ದೋಸೆ ಮಾಡ್ಕೊಂಡು ತಿಂತಾ ಬಂತು ಅಂತ ಹೇಳಿದ್ರೆ ಭೀಮನಷ್ಟು ಶಕ್ತಿ ಆಗ್ತದೆ ನಮ್ಮ ದೇಹ.
ದೇಹ ಗಟ್ಟಿ ಆಗ್ತದೆ. ಹಾಂ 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 ಹಾಂ.
ಅದಕ್ಕೆ ಬಲವಾನ್ ದೋಸೆ ಅಂತ ಹೆಸರಿಟ್ಟಿದ್ದೀನಿ.
ಹಾಂ ಹಾಂ ಹಾಂ.
ತುಂಬಾ ಶಾಲೆ ಮಕ್ಕಳು, ಸರ್ ನಾನು ಇವತ್ತು ನಮ್ಮ ಮನೆಯಲ್ಲಿ ಬಲವಾನ್ ದೋಸೆ ಮಾಡಿಸಿದ್ದೆ ಅಂತ ಹೇಳ್ತಾರೆ. ನಂಗೆ ತುಂಬಾ ಖುಷಿ ಆಗುತ್ತೆ.
ಹಾಂ ಹಾಂ. ಅಂದರೆ ಇದ್ರ ಎಲೆಗಳನ್ನ ಯೂಸ್ ಮಾಡ್ಬೇಕೇನು ಸರ್?
ಆ ಎಲೆಗಳಿದೆಯಲ್ಲ, ಸೊ ಈ ಎಲೆಗಳನ್ನ ತಗೊಂಡು ಮಿಕ್ಸಿಗೆ ಹಾಕಿದ್ರೆ ಆಯಿತು.
ಹಾಂ ಸರ್. ಹಾಂ ಹಾಂ.
ಉದ್ದಿನ ಬೇಳೆ ಬೇಕಿಲ್ಲ, ಅವಸರ ಇಲ್ಲ, ಅಷ್ಟು ಅಷ್ಟು ಜಿಗಿ ಬರ್ತದೆ.
ಅವಸರ ಇಲ್ಲ. ಹಾಂ, ಅಷ್ಟು ಜಿಗಿ ಬರ್ತದೆ. ಓ ಹೋ ಹೋ ಹೋ.
ತುಂಬ ಚೆನ್ನಾಗಿ ದೋಸೆ ಆಗುತ್ತೆ, ಮಕ್ಕಳು ಖುಷಿಯಾಗಿ ತಿಂತಾರೆ.
ಹಾಂ ಹಾಂ.
ಸೊ ಮಕ್ಕಳು ಹೆಲ್ತು ಕೂಡ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರ್ತದೆ.
ಇದು ಬರ್ಲಗಡ್ಡಿ ಅಂತೇಳಿ. ಹ್ಞೂ ಬಲಾರಿಷ್ಟ ಚೂರ್ಣ ಅಂತ ಕೂಡ ಮಾಡ್ತಾರೆ ಇದರಲ್ಲಿ.
ಬರ್ಲಗಡ್ಡಿ ಹೂವು ಈ ಥರ ಬರ್ತದೆ ಇದರಿಂದ.
ಹ್ಞೂ ಸೊ ಅದನ್ನು ಆಯುರ್ವೇದ ಹಾಸ್ಪಿಟ್ಲಿಗೆ ಹೋದರೆ ಕೊಡ್ತಾರೆ ಅವರು.
ಹಾಂ ಹಾಂ ಹಾಂ.
ಸೊ ನಾವು ಮನೇಲಿ ಸಿಗೋದನ್ನು ನಾವು ಆಹಾರ ರೂಪದಲ್ಲಿ ಬಳಸೋಣ, ಹಾಂ ದುಡ್ಡು ಕೊಟ್ಟು ಹಾಕಿ ತಗೋಬೇಕು ಅಂತೇಳಿ ನಮ್ಮ ಉದ್ದೇಶ ಇರೋಂಥದ್ದು.
ಹೌದು ಹೌದು. ದುಡ್ಡು ಕೊಟ್ಟು ಯಾಕೆ ತಗೋಬೇಕು? ಹ್ಞೂ. ಓಕೆ. ಹಾಂ.
ನೋಡಿ, ಇದು ಬೇಸಿಗೆಯ ಆಹಾರ ಹೆಂಗೆ ಬೆಳೆದಿದೆ ನೋಡಿ ಇಡೀ ಬೇಲಿನಲ್ಲಿ.
ಓಹೋ ಹೋ.
ದಾಗಡಿ ಬಳ್ಳಿ ಅಂತ ಕರೀತಾರೆ.
ದಾಗಡಿ ಬಳ್ಳಿ.
ಹಾಂ, ನೀವು ಮಲ್ನಾಡ ಹೋದರೆ ಆಡೆ ಬಳ್ಳಿ ಅಂತ ಕರೀತಾರೆ.
ಹಾಂ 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 ಹಾಂ.
ಸೊ ಗಿಣ್ಣದ ಸೊಪ್ಪು ಅಂತ ಕರೀತಾರೆ.
ಓಹೋ.
ಅಂದರೆ ಈ ಸೊಪ್ಪನ್ನ ಮಿಕ್ಸಿಗೆ ಹಾಕಿಟ್ಬಿಟ್ರೆ ಗಿಣ್ಣ ಆಗ್ಬಿಡುತ್ತೆ ಗಟ್ಟಿಗೆ, ಅಷ್ಟು ಗಟ್ಟಿ ಆಗ್ತದೆ.
ಅಷ್ಟು ಗಟ್ಟಿ ಆಗುತ್ತೆ. ಹಾಂ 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 ಹಾಂ.
ಸೊ ಇದು ವಿಶೇಷವಾಗಿ ನಾನು ಹೇಳಿದಲ್ಲ, ಮಂಗಳೂರು ಯೂನಿವರ್ಸಿಟಿಯವರು ಪೇಟೆಂಟ್ ತಗೊಂಡು ಇದರಲ್ಲಿ ಟ್ಯಾಬ್ಲೆಟ್ಗಳೆಲ್ಲ ಮಾಡ್ತಾ ಇದ್ದಾರೆ.
ಇದರಲ್ಲಿ.
ಇದರಲ್ಲಿ ಕ್ಯಾನ್ಸರ್ ಕ್ಯಾನ್ಸರ್ ನಿರೋಧಕ ಶಕ್ತಿ ಇದೆ ಇದರಲ್ಲಿ ಅಂತೇಳಿ.
ಹಾಂ ಹಾಂ. ಯಾವ ರೋಗಕ್ಕೆ ಸರ್? ಓಹೋ ಹೋ ಹೋ.
ಸೊ ಇದನ್ನು ಅವರು ಮಾರಾಟ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ.
ಸೊ ನಾವು ಬೇಸಿಗೆನಲ್ಲಿ ಆಹಾರನ ತಿಂದರೆ ಸಾಕು, ಇಡೀ ದೇಹನ ತಂಪು ಮಾಡುವಂಥ ಕೆಲಸ ಮಾಡ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ಗರ್ಭಕೋಶದ ಸಮಸ್ಯೆ ಇರುವಂಥ ಹೆಣ್ಮಕ್ಳುಗಳು, ಪೀರಿಯಡ್ ಸಮಸ್ಯೆಗಳು ಅದು ಏನೇ ಇದ್ರೂ ಕೂಡ ಜಸ್ಟ್ ಊಟ ಮಾಡಿ, ನೀವು ಹಸಿ ತುಪ್ಪನೇ ಮಿಕ್ಸಿಗೆ ಹಾಕಿ ಒಂಚೂರು ಬೆಲ್ಲ ಹಾಕಿ ತಿಂತಾ ಬಂದರೆ ಇಡೀ ಗರ್ಭಕೋಶದ ಸಮಸ್ಯೆಗೆ ಒಂದು ಅಮೂಲ್ಯವಾದ ಆಹಾರ ಆಗ್ತದೆ ಇದು.
ಹ್ಞೂ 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 ಹಾಂ. ನೀವು ಇದನ್ನು ದೋಸೆ ಮಾಡಕ್ಕೆ ಬಳಸ್ತೀರೇನು ಸರ್?
ದೋಸೆ ಮಾಡಕ್ಕೆ ಬಳಸ್ತೇವೆ, ಬಸ್ಸಾರು ಮಾಡ್ತೇವೆ, ಬೇರೆ ಎಲ್ಲ ಸೊಪ್ಪನ್ನು ಆಹಾರದಲ್ಲಿ ಬಳಸ್ತೇವೆ ನಾವು ಇದನ್ನು.
ಹಾಂ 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 ಹಾಂ. ಅಂದರೆ ಇದು ಇದು ದೋಸೆಯಲ್ಲಿ ಇದು ಮಿಕ್ಸ್ ಮಾಡಿದರೆ ಉದ್ದಿನ ಬೇಳೆ ಅವಸರ ಇಲ್ಲ.
ಉದ್ದಿನ ಬೇಳೆ ಅವಸರ ಇಲ್ಲ, ಹಾಂ, ಅಷ್ಟು ಜಿಗಿ ಬರ್ತದೆ ಅಂತೇಳಿ.
ಹಾಂ, ಅಷ್ಟು ಗ ಜಿಗಿ ಇರ್ತದೆ. ಹಾಂ ಹಾಂ. ದಾಗಡಿ ಬಳ್ಳಿ.
ಸುಮಾರು ಒಂದು ಇಪ್ಪತ್ತೈದು ವೆರೈಟಿ ದೋಸೆ ಮಾಡ್ತೀನಿ.
ಹಾಂ ಹಾಂ ಹಾಂ.
ಸೊ ಅವೆಲ್ಲಕ್ಕೂ ಇದು ಬೇಕಿಲ್ಲ.
ಇದು ಹಾಂ ಹಾಂ. ಇದು ದಾಗಡಿ ಬಳ್ಳಿ ಸರ್.
ಇದು ದಾಗಡಿ ಬಳ್ಳಿ ಅಂತೇಳಿ ನೋಡಿ, ಎಷ್ಟು ಅಲ್ಲಿವರೆಗೂ ಬೆಳೆದಿದೆ ಇದು.
ಹಾಂ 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 ಹಾಂ. ತುಂಬ ಬೆಳೆದಿದೆ ಸರ್.
ಈಗ ಜಾಸ್ತಿ ಬೆಳೆಯುತ್ತೆ ಈಗ ಬೇಸಿಗೆನಲ್ಲಿ.
ಹಾಂ ಹಾಂ.
ನೋಡಿ, ಕಡು ಹಸಿರು ಬರ್ತದೆ ಎಲೆ, ನೋಡಿ ಈ ಥರ ಬರ್ತಿಲ್ಲಿ ನೋಡಿ, ಚಿಗುರು ಬಂದಾಗ ಇಷ್ಟು ಬರ್ತದೆ, ಈ ಥರ ಬರ್ತದೆ.
ಓಹೋ ಹೋ ಹೋ. ಈ ಥರ ಇರ್ತದೆ. ಓಹೋ ಹೋ. Super sir.
ತುಂಬ ಚೆನ್ನಾಗಿ ಬರ್ತದೆ ಬಳ್ಳಿ ಇದು. ಇದು ಒಂದು ಅಮೂಲ್ಯವಾದ ಆಹಾರ. ಇದೊಂದು ವಿಶೇಷವಾದ ಗಿಡ ನೋಡಿ ಇದು. ನೋಡಿ, ಕತ್ತಿ ಥರ ಕಾಣುತ್ತಿದ್ದು, ಅದಕ್ಕೆ ಕತ್ತಿಕಾಯಿ ಗಿಡ ಅಂತ ಕರೀತಾರೆ.
ಕತ್ತಿಕಾಯಿ. ಹಾಂ ಹಾಂ.
ಕತ್ತಿಕಾಯಿ ಗಿಡ ಅಂತ.
ತಲ್ವಾರ್ ಥರ ಕಾಣ್ತದೆ. ಹಾಂ
ಹಾಂ ಹಾಂ. ಸೊ ಎಲವರಿಗೆ ಅಂತ ಕರೀತಾರೆ ಸಂಸ್ಕೃತದಲ್ಲಿ.
ಹಾಂ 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 ಹಾಂ.
ವಿಶೇಷವಾಗಿ ಇದು ಆ, ಕಾಸ ಮರದಂತ ಕರೀತಾನೆ. ಅಂದ್ರೆ ಕಾಸ ಅಂದ್ರೆ ಕೆಮ್ಮು, ಮರದಂದ್ರೆ ಔಷಧಿ, ಕೆಮ್ಮಿನ ಔಷಧಿ ಗಿಡ ಇದು ಆಕ್ಚುಲಿ.
ಹ್ಞೂ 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 ಹ್ಞೂ.
ಈ ನಮಗೆ ಇಪ್ಪತ್ತರಲ್ಲಿ ದೊಡ್ಡ ರೋಗ ಬಂತಲ್ಲ, ಆ ಸಂದರ್ಭದಲ್ಲಿ ತುಂಬಾ ಜನರಿಗೆ ಹೆಲ್ಪ್ ಆಯ್ತಿದು.
ಹಾಂ ಸರ್. ಹ್ಞೂ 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 ಹ್ಞೂ.
ಈ ತಪ್ಪಲ ಇದೆಯಲ್ಲ, ಜಸ್ಟ್ ಈ ತಪ್ಪಲನ ಹುರಿದು ಚಟ್ನಿ ಮಾಡ್ಬೋದು ನೀವು, ಇಲ್ಲ ತಂಬಳಿ ಮಾಡಿ ಊಟ ಮಾಡ್ತಾ ಬಂದ್ರೆ ಸೊ ಶ್ವಾಸ ಸಂಬಂಧಿ ಕಾಯಿಲೆಗಳಿಗೆ ಒಂದು ಅಮೂಲ್ಯವಾದ ಆಹಾರ ಆಗ್ತದೆ.
ಹಾಂ ಸರ್. ಹ್ಞೂ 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 ಹ್ಞೂ.
ಇದರಲ್ಲಿ ಎರಡು ವೆರೈಟಿ ಇದೆ, ಇನ್ನೊಂದು ಅಲ್ಲಿ ತೋರಿಸ್ತೀನಿ.
ಹಾಂ ಸರ್.
ಸೊ ನೀವು ಮಲೆನಾಡಿಗೆ ಹೋದ್ರೆ ಪ್ರತಿ ಮನೆಯಲ್ಲಿ ಈ ಗಿಡ ಬೆಳೆಸ್ಕೊಂಡಿದ್ದಾರೆ.
ಹೋ ಹೋ ಹೋ.
ಓಹೋ.
ಪ್ರತಿನಿತ್ಯ ಖಾದ್ಯ ಅವ್ರದ್ದು.
ಹಾಂ ಹಾಂ ಹಾಂ
ವರ್ಷ ಪೂರ್ತಿ ಅವರು ಇದನ್ನ ಆಹಾರವಾಗಿ ಬಳಸ್ತಾರೆ. ಸೊ ಇಲ್ಲಿ ನಮ್ಮಲ್ಲಿ ಕಸ ಆಗಿ ಹೋಗಿದೆ.
ಹಾಂ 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 ಓಹೋ ಹೋ.
ಸೊ ಒಂದು ಆ, ಚಟ್ನಿ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಇದ್ರ ಹೆಸರು ಏನಂತಾರೆ ಸರ್?
ಎಲವರಿಗೆ ಅಂತ ಕರಿತೀವಿ, ಕತ್ತಿಕಾಯಿ ಗಿಡ ಅಂತ ಕರೀತಾರೆ.
ಎಲುವರಗಿ. ಕತ್ತಿಕಾಯಿ ಗಿಡ.
ಹಾ, ಸಾಕಷ್ಟು ರೋಗಗಳಿಗೆ ಔಷಧಿ ಅದು.
ಹಾಂ ಹಾಂ
ನಾನು ರೋಗಗಳನ್ನ ಹೇಳಕ್ ಹೋಗಲ್ಲ, ಆಹಾರವಾಗಿ ಬಳಸಿ ತಾನಾಗೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡ್ತದೆ ಅಂತ ಹೇಳಿ ಇದು.
ಹ್ಞೂ ಹ್ಞೂ ಆಹಾರ ಹ್ಞೂ ಅದು ತಾನಾಗೆ ರೋಗ ಕಂಟ್ರೋಲ್ ಮಾಡ್ತದೆ. ಸೂಪರ್ ಸರ್.
ನೋಡಿ, ಇದು ಜಲಬ್ರಾಹ್ಮಿ ಅಂತೇಳಿ. ಈಗ ಬ್ರಾಹ್ಮಿಯಲ್ಲಿ ಜಲಬ್ರಾಹ್ಮಿ ಅಂದರೆ ನೀರಿನಲ್ಲೇ ಹೆಚ್ಚು ಬೆಳೀತದೆ.
ಬ್ರಾಹ್ಮಿಯಲ್ಲಿ ಜಲಬ್ರಾಹ್ಮಿ ಅಂದ್ರೆ ನೀರಿನಲ್ಲೇ ಬೆಳೆಯುತ್ತೆ. ಹಾಂ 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 ಹಾಂ
ಸೊ ಈಗ ನಮಗೆ ಬ್ರೈನ್ ಬಿಸ್ಕೆಟು, ಬ್ರೈನ್ ಟಾನಿಕು ಎಲ್ಲ ಬ ಮಾಡ್ತಾ ಇದಾರಲ್ವಾ, ಅಲ್ಲಿ ಹೆಚ್ಚು ಬಳಸ್ತಾ ಇರೋದು ಇದನ್ನೇ.
ಹ್ಞೂ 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 ಹ್ಞೂ
ಆ, ಬೇರೆ ಬೇರೆ ಕಂಪ್ನಿಗಳು ಮಾಡ್ತಾ ಇದಾರಲ್ಲ, ಇದು ಜಲಬ್ರಾಹ್ಮಿ ಅಂತೇಳಿ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ವಿಶೇಷವಾಗಿ ನಾವು ಇದ್ರದ್ದು ಚಟ್ನಿ ತಂಬಳಿಗಳೆಲ್ಲ ಮಾಡ್ಬೋದು.
ಹ್ಞೂ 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 ಹ್ಞೂ
ಸೊ ಅಂದರೆ ಮೆಮೊರಿ ಪವರನ್ನು ಜಾಸ್ತಿ ಮಾಡುವಂಥ ಕೆಲಸ ಮಾಡ್ತದೆ.
ಹ್ಞೂ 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 ಹ್ಞೂ
ನಾವು ಒಂದು ಕಡ್ಡಿ ಸುಮ್ಮನೆ ಇದಿದೆಯಲ್ಲ ಇದು ನೋಡಿ, ಇದೊಂದು ಬೇರು ಬಿಸಾಡಿದರೆ ಸಾಕು, ಸ್ವಲ್ಪ ನೀರಿನ ಪಸೆ ಇರೋ ಕಡೆ ಇಡೀ ರಾಶಿಯಾಗಿ ವರ್ಷ ಪೂರ್ತಿ ತಿನ್ನುವಷ್ಟು ನಮಗೆ ಗಿಡ ಸಿಗುತ್ತೆ ಇದು.
ನೀರಿರೋ ಕಡೆ. ಹಾಂ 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 ಬೆಳ್ಕೊಳ್ತದೆ. ಹಾಂ ಹಾಂ ಹಾಂ
ಇದೊಂದು ಜಲಬ್ರಾಹ್ಮಿ, ಒಂದು ಅಮೂಲ್ಯವಾದ ಆಹಾರ ಇದು. ನೋಡಿ, ವಿಶೇಷವಾಗಿ ಅನಗೊನೆ ಸೊಪ್ಪು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಕರಿ ಅನ್ಗೊನೆ, ಬಿಳಿ ಅನ್ಗೊನೆ, ಬೆಣ್ಣೆ ಅನ್ಗೊನೆ, ಆ, ಸೀಮೆ ಅನ್ಗೊನೆ, ನುಚ್ಚು ಅನ್ಗೊನೆ, ಈ ಥರದಲ್ಲಿ ಸುಮಾರು ಹನ್ನೆರಡು ವೆರೈಟಿ ಸೊಪ್ಪುಗಳಿದೆ ಇದರಲ್ಲಿ.
ಬೇರೆ ಬೇರೆ ವೆರೈಟಿ ಇದೆ. ಹಾಂ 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 ಹನ್ನೆರಡು ವೆರೈಟಿ.
ಹನ್ನೆರಡು ವೆರೈಟಿ ಸೊಪ್ಪುಗಳಿದೆ.
ಹಾಂ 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 ಹಾಂ
ತುಂಬ ವಿಶೇಷವಾದ ಆಹಾರಗಳಿವೆಲ್ಲವು.
ಸರ್, ನಮ್ಮ ಭಾಗದಲ್ಲಿ ಏನಂತ ಕರಿತಾರೆ ಇದಕ್ಕೆ?
ಅನ್ಗೊನೆನೇ ಹೇಳ್ತಾರೆ ಎಲ್ಲ ಕಡೆ ಹೆಚ್ಚು ಕಡಿಮೆ.
ಅನ್ಗೊಂಡೆ. ಹಾಂ ಹಾಂ
ಅನ್ಗೊನೆ, ಒನ್ನಗೊನೆ ಅಂತ ಕರೀತಾರೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ
ನೋಡಿ, ಇದೆಲ್ಲ ಹೂವಾಗಿದೆ ಇದು. ಈ ಚಿಗುರಿದ್ದಾಗ ನಾವು ಇದನ್ನು ಆಹಾರದಲ್ಲಿ ಬಳಸ್ತೇವೆ.
ಹಾಂ ಸರ್. ಹಾಂ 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 ಹಾಂ
ವಿಶೇಷವಾಗಿ ಕಣ್ಣಿನ ಆರೈಕೆ ಮಾಡುವಂಥ ಒಂದು ಅಮೂಲ್ಯವಾದ ಗಿಡ ಇದು.
ಗಿಡ. ಹಾಂ ಹಾಂ
ಗಿಡ ಇದು ಮುಂಚೆ ಮಕ್ಕಳಿಗೆಲ್ಲ ಕಾಡಿಗೆ ಹಾಕ್ತಿದ್ರು, ಅಂದರೆ ದೃಷ್ಟಿ ದೋಷ ನಿವಾರಣೆ ಆಗಲಿ ಅಂತ.
ಹಾಂ ಹಾಂ ಓ ಹೋ ಹೋ ಹೋ.
ದೃಷ್ಟಿ ದೋಷ ಅಂತ ಹೇಳಿದ್ರೆ ಕಣ್ಣು ಬಹಳ ಸೂಕ್ಷ್ಮವಾದ ಅಂಗ.
ಹ್ಞೂ
ಆ ದೃಷ್ಟಿ ದೋಷ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶಕ್ಕೆ ಇದರಲ್ಲಿ ಕಪ್ಪನ್ನ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅಂತ ಹೇಳಿದ್ರೆ ಒಂದು ಇಡೀ ಸೊಪ್ಪನ್ನು ತಗೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋದು ಅಥವಾ ರುಬ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ರಸ ತೆಗೆದು ಆ ರಸಕ್ಕೆ ಬತ್ತಿನ ನೆನ್ಪು ನೆನೆಸೋದು.
ಹ್ಞೂ
ಅದನ್ನ ನೆನೆಸಿ ಒಣಗಿದ ಮೇಲೆ ಆ ಔಡ್ಲೆಣ್ಣೆ ಇದೆಯಲ್ಲ, ಅದರದ್ದು ದೀಪ ಹಚ್ಚೋರು.
ಹಾಂ ಸರ್.
ಆ ದೀಪ ಹಚ್ಚಿದಾಗ ಮೇಲೆ ಒಂದು ಬೋರ್ಲಾಗಿ ಹಿಂಗೆ ಪಾತ್ರೆ ಇಡ್ತಾಯಿದ್ರು, ಎಲ್ಲ ಮಸಿ ಇದರಲ್ಲಿ ಕೂತ್ಕೊಳ್ತಾ ಇತ್ತು.
ಹಾಂ, ಅದರ ಮಸಿ ಎಲ್ಲ ಅದಕ್ಕೆ. ಹ್ಞೂ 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 ಹ್ಞೂ
ಸೊ ಇಲ್ಲಿಗೆ ಅದನ್ನು ಒಂಚೂರು ಮತ್ತೆ ಔಡ್ಲೆಣ್ಣೆ ಹಾಕಿ ಅದನ್ನು ತೆಗೆದಿಡ್ತಾಯಿದ್ರು.
ಹ್ಞೂ
ಅಂದರೆ ಕಣ್ಣಿಗೆ ಹಚ್ಚೋದ್ರಿಂದ ಆ ದೃಷ್ಟಿ ಸಂಬಂಧಿ ಕಾಯಿಲೆಗಳಿಗೆ ಒಂದು ಅಮೂಲ್ಯವಾದ ಔಷಧಿ ಆಗ್ತದೆ ಅಂತೇಳಿ.
ಓಹೋ ಹೋ. ಇದನ್ನು ಆಹಾರದಲ್ಲೂ ಬಳಸ್ಬೋದು.
ಇದನ್ನು ಆಹಾರದಲ್ಲಿ ಬಳಸೋದ್ರಿಂದ ನಿಮ್ಗೇನು ಚಾಲೀಸ್ ಅಂತ ಹೇಳ್ತಾರೆ ಕೆಲವರು, ಆಮೇಲೆ ಪೊರೆ ಬಂದಿದೆ ಅಂತಿಲ್ವಾ, ಪೊರೆ ಬಂದಿದ್ರೆ ಈ ಸೊಪ್ಪನ್ನ ಆಪ್ರೇಷನ್ ಮಾಡೋದು ಬೇಕಿಲ್ಲ, ಜಸ್ಟ್ ಸೊಪ್ಪನ್ನು ಊಟ ಮಾಡಿದರೆ ಸಾಕು.
ಹ್ಞೂ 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 ಅಷ್ಟೇ. ಹಾಂ ಹಾಂ
ಅಷ್ಟು ತೀಕ್ಷ್ಣವಾಗಿ ಆ ಪೊರೆಯನ್ನು ತೆಗೆಯುವಂಥ ಶಕ್ತಿ ಇದೆ ಇದು. ಸೊ ನೀರು ಪಸೆ ಎಲ್ಲಿರ್ತದೆ ಇದೆಲ್ಲ ಸಿಗುತ್ತೆ ನಿಮಗೆ.
ನೀರು ಜಾಸ್ತಿ ಇರೋಲ್ಲಿ ಬೆಳೀತದೆ.
ನೀರು ಜಾಸ್ತಿ ಕಡೆ ಇದು ಹಸಿರು ಅನ್ಗೊನೆ, ಇದು ನೋಡಿ ಹಸಿರು ಕಡ್ಡಿ ಅನ್ಗೊನೆ, ಇದರಲ್ಲಿ ಕರಿ ಕಡ್ಡಿ ಬರುತ್ತೆ.
ಹ್ಞೂ ಹಾಂ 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 ಹೌದು ಹೌದು.
ಸೊ ಮತ್ತಿನ್ನು ಅಗಲ ಎಲೆ ಬರುತ್ತೆ. ತುಂಬ ವೆರೈಟಿಗಳಿದೆ. ಸೊ ನಿಮಗೆ ಸ್ಥಳೀಯವಾಗಿ ಯಾವುದು ಸಿಗುತ್ತೆ ಅದು ಆಹಾರದಲ್ಲಿ ನೀವು ಬಳಸ್ತಾ ಇದ್ದರೆ ನಮ್ಮ ಆರೋಗ್ಯ ನಮ್ಮ ಕೈಲಿರ್ತದೆ.
ಬಳಸ್ ಓಕೆ.
ಸೊ ವಿಶೇಷವಾಗಿ ಶಿವನಿಗೆ ಪ್ರಿಯವಾದಂಥ ಬಿಲ್ವ ಇದು. ಅಂದರೆ ಲಕ್ಕಿ ಪತ್ರೆ ಅಂತ ಕರಿತೀವಿ ನಾವು.
ಹಾಂ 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 ಲಕ್ಕಿ. ಹಾಂ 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 ಹಾಂ
ಲಕ್ಕೆ ಲಕ್ಕೆ ಸೊಪ್ಪು, ಲಕ್ಕಿ ಸೊಪ್ಪು ಅಂತ ಹೇಳ್ತಾರೆ, ಲಕ್ಕೆ ಪತ್ರೆ ಅಂತ ಹೇಳ್ತಾರೆ. ಶಿವನ ಪೂಜೆಗಂತೂ ತುಂಬ ಬಳಸ್ತಾರೆ ಇದನ್ನು.
ಹಾಂ ಹಾಂ
ವಿಶೇಷವಾಗಿ ಇದರಲ್ಲಿ ಆಯುರ್ವೇದದಲ್ಲಿ ಏನು ಮಾಡ್ತಾರೆ, ನೀರ್ಗುಂಡಿ ತೈಲ ಅಂತ ಮಾಡ್ತಾರೆ, ಪೇಯ್ನ್ ಕಿಲ್ಲರ್ ಆಗಿ.
ಇದರಿಂದ ಹ್ಞೂ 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 ಹ್ಞೂ.
ಹಾಂ, ಈ ನೀರ್ಗುಂಡಿ ಅಂದರೆ ಇದೇನೆ, ಇದಕ್ಕೇನೆ ನೀರ್ಗುಂಡಿ ಅಂತ ಹೆಸರು.
ಹೌದಾ? ಹಾಂ ಹಾಂ ಹಾಂ.
ಈ ತಪ್ಪಲ ಇದೆಯಲ್ಲ, ಸೊ ನೀವೊಂದು ಅರ್ಧ ಲೀಟ್ರು ಎಳ್ಳೆಣ್ಣೆ ತಗೊಂಡು ಈ ತಪ್ಪಲ ಹಾಕಿ ಚೆನ್ನಾಗಿ ಬೇಯಿಸೋದು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಬೇಯಿಸಿ ಸೋಸಿ ಇಟ್ಕೊಂಡು ಯಾವುದೇ ನರ ಸಂಬಂಧಿ ವೀಕ್ನೆಸ್ಗೆ ಪೇಯ್ನ್ ಕಿಲ್ಲರ್ ಆಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ ಇದು ನೀರ್ಗುಂಡಿ ತೈಲ ಮನೆಯಲ್ಲಿ ಮಾಡ್ಕೊಳ್ಳೋವಂಥದ್ದು.
ಹ್ಞೂ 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 ಹ್ಞೂ
ಸೊ ಇದ್ರ ಜೊತೆಗೆ ಬೇಕಿದ್ರೆ ನೀವು ಆಯ್ತಾ ಮುಟ್ಟಿದ್ರೆ ಮುನಿ ಇದೆಯಲ್ಲ, ಸೊ ಅದನ್ನು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತದೆ.
ಹ್ಞೂ
ವಾತ ಸಂಬಂಧಿ ಕಾಯಿಲೆ ಇದ್ದರೆ ಅದು ಕೆಲಸ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆಮೇಲೆ ತುಂಬ ಸ್ಟ್ರೈನ್ ಆಗಿದೆಯಪ್ಪ, ಸುಸ್ತಾಗಿದೆ ನನಗೆ ಅಂತ ಹೇಳಿದ್ರೆ, ನೀವು ಮನೆಗೆ ಸ್ನಾನ ಮಾಡೋಕೆ ಹೋಗ್ತೀರಲ್ಲ, ಆ ಸ್ನಾನ ಮಾಡುವಾಗ ಒಂದಷ್ಟು ತಪ್ಪಲ ಇದೆಯಲ್ಲ, ತಪ್ಪಲ ನೀರೊಳಗೆ ಹಾಕಿ ಕಾಯಿಸಿ ಸ್ನಾನ ಮಾಡಿ, ಅರ್ಧ ಗಂಟೆ ಒಳಗಡೆ ಇಡೀ ಬಾಡಿ ಪೇಯ್ನ್ ಕಿಲ್ ಮಾಡುತ್ತೆ.
ಹ್ಞೂ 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 ಹ್ಞೂ. ಓಹೋ ಹೋ ಹೋ ಹೋ.
ಕೇರಳದಲ್ಲಿ ಎಲ್ಲ ಪೇಯ್ನ್ ಕಿಲ್ಲರ್ಗೆ ಬಳಸುವಂಥ ಒಂದು ಅಮೂಲ್ಯವಾದ ಆಸ್ತಿ ಇದು ಲಕ್ಕಿ ಸೊಪ್ಪು.
ಲಕ್ಕಿ ಸೊಪ್ಪು. ಹ್ಞೂ ಹ್ಞೂ. ಇದರಲ್ಲಿ ಕರಿ ಲಕ್ಕಿನೂ ಬರುತ್ತೆ.
ಕರಿ ಲಕ್ಕಿ, ಬಿಳಿ ಲಕ್ಕಿ ಬರ್ತದೆ.
ಹ್ಞೂ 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 ಹ್ಞೂ.
ಸೊ ಎಲ್ಲವೂ ಒಂದೇ ಕೆಲಸ ಮಾಡ್ತದೆ, ಇದೇನು ಸ್ಪೆಷಲ್ ಏನಿಲ್ಲ, ಅದು ಬೇರೆ ಬೇರೆ ಹೇಳ್ತಾರೆ ಅಷ್ಟೇ.
ಅಷ್ಟೇ.
ತುಂಬ ಒಂದು ಅಮೂಲ್ಯವಾದ ಆಸ್ತಿ ಇದು, ಪೇಯ್ನ್ ಕಿಲ್ಲರ್ ಆಗಿ ಕೆಲಸ ಮಾಡುತ್ತೆ.
ಓಕೆ.
ಇದು ಕಾಸ ಮರದ ಅಂತ ಹೇಳಿದ್ನಲ್ಲ, ಕತ್ತಿಕಾಯಿ ಗಿಡ ಅಂತೇಳಿ ನೋಡಿ, ಇದರಲ್ಲಿ ಎರಡು ವೆರೈಟಿ ಬರುತ್ತೆ.
ಹಾಂ ಸರ್. ಕತ್ತಿಕಾಯಿ. ಹಾಂ ಹಾಂ. ಆಗಲೇ ತೋರಿಸಿದ್ದಿದಾ ಸರ್?
ಆಗಲೇ ಈಗ ತೋರಿಸಿದ್ದು ಇದನ್ನು.
ಹಾಂ ಹಾಂ ಹಾಂ.
ಸೊ ಇದು ಮಲೆನಾಡಿಗರ ಪ್ರತಿ ಮನೆಯಲ್ಲಿ ಬೆಳೆಸ್ಕೊಳ್ತಾರೆ.
ಓ ಹೋ ಹೋ ಹೋ.
ಪ್ರತಿದಿನ ಇದ್ರ ಖಾದ್ಯ ಇರ್ತದೆ, ಚಟ್ನಿ ಇರ್ತದೆ, ತಂಬಳಿ ಇರ್ತದೆ,
ಹಾಂ ಹಾಂ. ಇದು ಇದಕ್ಕೆ ಯಾವ ಯಾವ ಕಲರ್ ಸರ್?
ಎರಡು ಒಂದೇನೆ, ಅಂದರೆ ವೆರೈಟಿ ಬೇರೆ ಅಷ್ಟೇ.
ಎರಡು ಒಂದೇ. ಹಾಂ. ಬೇರೆ ಬೇರೆ.
ಆದರೆ ಆಹಾರವಾಗಿ ಬಳಸೋದಕ್ಕೆ ಇದು ಚೆನ್ನಾಗಿರ್ತದೆ.
ಹಾಂ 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 ಹಾಂ.
ಸಿಗಲಿಲ್ಲ ಅಂದರೆ ಇದನ್ನು ಬಳಸಿದ್ರು ಸಮಸ್ಯೆ ಇಲ್ಲ ಅಂತೇಳಿ.
ಸಮಸ್ಯೆ ಇಲ್ಲ.
ಸೊ ಅದಕ್ಕೂ ಇದಕ್ಕೂ ನೋಡಿ, ಇದಕ್ಕೆ ಕಡೋ ಹಸಿರು ಬರ್ತದೆ, ಇದು ಸ್ವಲ್ಪ ಇದು ಹಳದಿ ಬರ್ತದೆ, ತೆಳು ಬರ್ತದೆ ಕರ್ಬೇವಿನ ಎಲೆ ಥರ.
ಹೌದು. ತೆಳು ತೆಳು ಹಸಿರು. ಹಾಂ ಹಾಂ
ಎರಡೂ ಬಳಸ್ಕೊಳ್ಳುವಂಥದ್ದು, ಆಹಾರಕ್ಕೆ ಬಳಸ್ಕೊಳ್ಳುವಂಥದ್ದು.
ಹಾಂ ಹಾಂ ಹಾಂ
ನಾನು ಹೇಳಿದ್ನಲ್ಲ, ಶ್ವಾಸ ಸಂಬಂಧಿ ಕಾಯಿಲೆಗಳಿಗೆ ಒಂದು ಅಮೂಲ್ಯವಾದ ಆಹಾರಗಳಿವು.
ಹಾಂ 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 ಹಾಂ
ಸೊ ಇದು ಸೊಪ್ಪು ಸಿಗಲಿಲ್ಲ, ಬೀಜ ಸಿಕ್ತು, ಬೀಜ ತೊಗೊಂಡು ಹುರಿದು ಕಾಫಿ ಪುಡಿ ಥರ ಮಾಡಿಟ್ಕೊಳ್ಳಿ.
ಹಾಂ ಸರ್. ಓ.
ಓ ದಮ್ಮು ಕೆಮ್ಮು ಉಬ್ಸ ಇವರೆಲ್ಲ ಇದಾರಲ್ಲ, ಜಸ್ಟ್ ಒಂದು ಕಾಫಿ ಕಾಫಿ ಮಾಡಿ ಕುಡಿದ್ರೆ ಆಯ್ತು.
ಹಾಂ. ಅಷ್ಟೇ.
ಸೊ ಇಡೀ ಇದನ್ನು ತೆಗೆದಾಕ್ಬಿಡುತ್ತೆ ಅದು.
ಓ ಹೋ ಹೋ. ಕುಂಬಳ.
ಕುಂಬಳ, ಹಾಂ, ಕುಂಬಳದ ಗಿಡ ಇದು.
ಹಾಂ ಸರ್.
ಆ್ಯಕ್ಚುಲಿ ಚಳಿಗಾಲದ ಆಹಾರ ಇದು. ಹಾಂ, ಚಳಿಗಾಲದಲ್ಲಿ ತುಂಬ ಜನ ಡೈಜೆಷನ್ ಆಗಲ್ಲ, ಸರಿಯಾಗಿ ಡೈಜೆಷನ್ ಆಗಲ್ಲ ಅಂತ ಹೇಳ್ತಾರೆ.
ಚಳಿಗಾಲದ ಆಹಾರ. ಹಾಂ ಹಾಂ. ಹೌದು ಸರ್.
ತಿಂದ ಆಹಾರ ಡೈಜೆಷನ್ ಆಗಬೇಕು ಅಂದರೆ ಬ್ರಷ್ ಬೇಕು ಅದನ್ನ ವಾಶ್ ಮಾಡೋದಕ್ಕೆ.
ಹಾಂ ಹಾಂ ಹಾಂ.
ಸೊ ಈ ಎಲೆಗಳು ನೋಡಿ, ಇದು
ಬ್ರಷ್ ಥರ ಇದೆ, ರಫಾಗಿ.
ರಫ್ ಆಗಿರುತ್ತೆ.
ಹಾಂ ಹಾಂ
ಸೊ ಇದನ್ನು ನಾವು ತಿಂದರೆ ಡೈಜೆಷನ್ ಚೆನ್ನಾಗಾಗ್ತದೆ ಒಂದು.
ಹಾಂ. ಕುಡಿ ತಿನ್ಬೇಕೇನು ಸರ್?
ಇದರ ಕುಡಿನ ಕುಡಿನ ಈ ಕುಡಿ ಮುರಿಯೋದ್ರಿಂದ ಏನಾಗುತ್ತೆ, ಬೇರೆ ಬೇರೆ ಕಡೆ ಎಲ್ಲ ಮೊಳಕೆ ಇದು ಕೌಲು ಜಾಸ್ತಿ ಹೊಡಿತಾ ಹೋಗ್ತದೆ.
ಹಾಂ. ಮೊಳಕೆಗಳು ಬರ್ತವೆ, ಕೌಲು ಬರ್ತವೆ. ಹಾಂ
ಸೊ ಇದು ಒಂದು ಚಳಿಗಾಲದ ಆಹಾರ ಇದು
ಹಾಂ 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 ಹಾಂ.
ಸೋರೆ ಕುಡಿ.
ಇದನ್ನ ಯಾವ ಥರ ಮಾಡೋದು ಸರ್?
ಸಾಂಬಾರು ನೀವು ಯಾವುದೇ ಸಾಂಬಾರುಗಳು ಮಾಡಿ, ಬಸ್ಸಾರು, ಮಶಪ್ಪು, ನೀವು ಏನು ಮಾಡಿದರೂ ಅದು ಸೊಪ್ಪು ಬಳಸ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ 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 ಹ್ಞೂ.
ನೋಡಿ, ಇದು ಚಿತ್ರಮೂಲ ಅಂತ ಕರೀತಾರೆ ಇದನ್ನು, ಚಿತ್ರಮೂಲ ಅಂತೇಳಿ.
ಚಿತ್ರಮೂಲ, ಬಿಳಿ ಚಿತ್ರಮೂಲ ಏನು ಸರ್?
ಬಿಳಿ ಚಿತ್ರಮೂಲ ಇದು.
ಹಾಂ ಹಾಂ
ನೋಡಿ, ಹೂವೆಲ್ಲ ಇದೆ. ಸೊ ಈ ಹೂಗಳನ್ನೆಲ್ಲ ಮೂಗುನತ್ತು, ಓಲೆ, ಜುಮ್ಕಿ ಎಲ್ಲ ಹಾಕ್ಕೊಂಡು ಆಟ ಆಡ್ತಾರೆ ಮಕ್ಳುಗಳು.
ಹಾಂ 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 ಹಾಂ.
ಈ ಗಮ್ ಗಮ್ ಅಂಟ ಹಿಂಗೆ ಇಟ್ಕೊಂಡ್ರೆ ಹಿಂಗೆ ಅಂಟ್ಕೊಳತ್ತೆ ಹಿಂಗೆ.
ಓ ಹೋ ಹೋ ಹೋ.
ಸೊ ಈ ಥರದಲ್ಲಿ ಹಾಂ ಈ ಥರದಲ್ಲಿ ಮಕ್ಕಳುಗಳು ತುಂಬ ಇಷ್ಟಪಟ್ಟು ಆಟ ಆಡ್ತಾರೆ ಇದನ್ನು.
ಹೌದಲ್ಲ ಸರ್? ಹಾಂ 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 ಗಮ್ ಇರುತ್ತೆ ಇದರಲ್ಲಿ.
ಗಮ್ ಇರ್ತದೆ ಹಿಂದ್ಗಡೆ.
ಹಾಂ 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 ಹಾಂ
ಸೊ ಇದನ್ನ ಮಳೆಗಾಲದ ಆಹಾರ.
ಹಾಂ ಹಾಂ
ಅದರಲ್ಲೂ ಮಳೆಗಾಲದಲ್ಲಿ ಶೀತ ಶರೀರಗಳಿರ್ತಾರಲ್ಲ, ಯಾವಾಗಲೂ ಶೀತ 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 ಅಂತಿರ್ತಾರಲ್ಲ, ಅಂಥವ್ರಿಗೆ ಒಂದು ಅಮೂಲ್ಯವಾದ ಆಹಾರ ಆಗ್ತದೆ ಇದು.
ಹೌದು. ಹ್ಞೂ ಹ್ಞೂ ಹ್ಞೂ
ಈ ತಪ್ಪಲ ಇದೆಯಲ್ಲ, ಸೊ ಆ ಟೈಮಲ್ಲಿ ಚಿಗುರು ಬರ್ತದೆ.
ಹ್ಞೂ ರೀ.
ಈ ಚಿಗುರನ್ನು ಪಲ್ಯ ಮಾಡ್ಬೋದು, ಸಾಂಬಾರು ಮಾಡಿ ಊಟ ಮಾಡಿದ್ರೆ ಸೊ ದೇಹನ ಶಾಖವಾಗಿ ಇಟ್ಕೊಳ್ಳುವಂಥ ಕೆಲಸ ಮಾಡ್ತದೆ ಇದು ಚಿತ್ರಮೂಲ ಅಂತೇಳಿ.
ಹ್ಞೂ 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 ಚಿತ್ರಮೂಲ. ಹ್ಞೂ ಫಸ್ಟಿಂದ ಹಚ್ಕೊಳ್ಳಿ ಸರ್.
ಗಿಡ ಬಸ್ ಗಿಡ ಗಿಡ ಬಸಳೆನಲ್ಲಿ ವಿಶೇಷವಾಗಿ ಬಿಳಿ ಬಸಳೆ, ಕೆಂಪು ಬಸಳೆ ಇವೆಲ್ಲ ಬರ್ತದೆ.
ಹ್ಞೂ ಹ್ಞೂ
ಸೊ ನಾನಾಗಲೇ ಹೇಳಿದ್ದೆಲ್ಲ ಬಿ ಕಾಂಪ್ಲೆಕ್ಸ್ ತಿನ್ನಬೇಕು ಅಂತ.
ಹಾಂ ಹಾಂ
ಬಿ ಕಾಂಪ್ಲೆಕ್ಸ್ಗೆ ಬದಲಾಗಿ ಸಿಗುವಂಥ ಒಂದು ಅಮೂಲ್ಯವಾದ ಆಹಾರಗಳಿದು ಬಸಳೆ ಗಿಡಗಳು.
ಬಸಳೆ ಗಿಡ. ಇದು ಕೆಂಪು ಬಸಳೆ.
ಕೆಂಪು ಬಸಳೆ ಇದು, ಬಿಳಿದಿದೆ, ಇನ್ನು ಗಿಡ ಬಸಳೆ ಇರ್ತದೆ, ಬತ್ತಿದೆ ಅದು, ಅದಾಗಿದೆಯಲ್ಲ.
ಹಾಂ ಹಾಂ ಮುಗ್ದೋಗಿದೆ ಏನು ಸರ್ ಇದು? ಹಾಂ ಹಾಂ ಇವು ಕಾಯಿಗಳೇನು ಸರ್ ಇವು?
ಆಮೇಲೆ ಇವು ನೋಡಿ ಹಣ್ಣುಗಳಿದೆಯಲ್ಲ, ಆ್ಯಕ್ಚುಲಿ ಇದು ಒರಿಜಿನಲ್ ಆಗಿರುವಂಥ ಲಿಪ್ಸ್ಟಿಕ್ ಇದು ನೋಡಿ.
ಹಣ್ಣು. ಹಾಂ.
ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ, ಹ್ಞೂ ಹ್ಞೂ ನೋಡಿ ಎಷ್ಟು ಚಂದ ಇರ್ತದೆ ನ್ಯಾಚುರಲ್ ಲಿಪ್ಸ್ಟಿಕ್ಕು.
ಹೋ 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 ನ್ಯಾಚುರಲ್ ಲಿಪ್ಸ್ಟಿಕ್.
ಮತ್ತು
ಇದರಿಂದ ಯಾವುದೇ ಥರದ ಹಾನಿ ಇಲ್ಲ.
ಆನಿಲ್ಲ ಒಂದು ಈಗ ಮಳೆಗ ಚಳಿಗಾಲದಲ್ಲಿ ಹೊಡಿತದೆ, ಆ ತುಟಿ ಹೊಡೆಯುತ್ತಲ್ಲ, ಒಂದು ಅದಕ್ಕೆ ಅಮೂಲ್ಯವಾದ ಮೆಡಿಸನ್ ಇದು ನೋಡಿ, ಫುಲ್ ಕೆಂಪಾಗಿ ಹೋಗ್ಬಿಡುತ್ತೆ.
ತುಟಿ. ಹಾಂ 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 ಕೈ ನೋಡಿ ಎಷ್ಟು ಕೆಂಪಾಗಿದೆ. ಹೋ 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 ಹೋ
ಸೊ ಹಣ್ಣನ್ನು ತಿನ್ಬೋದು, ಹಣ್ಣನ್ನು ತಿನ್ಲೂಬೋದು.
ತಿನ್ಬೋದಾ ಸರ್? ಹಾಂ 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 ತಿನ್ನೋಕ್ಕೂ ಚೆನ್ನಾಗಿರ್ತದೆ.
ಹ್ಞೂ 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 ಸ್ವೀಟ್ ಇರಲ್ಲ ಅಷ್ಟೇ.
ಹಾಂ ಹಾಂ ಹಾಂ
ಹ್ಞೂ ಹ್ಞೂ ಕೊಲ ನೋಡಿ.
ಹ್ಞೂ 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 ಹ್ಞೂ
ಹ್ಞೂ ಇಡೀ ತುಟಿ ಒಡೆಯೋದನ್ನು ತಪ್ಪಿಸುವಂಥ ಕೆಲಸ ಮಾಡ್ತದೆ.
ಹಾಂ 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 ಹ್ಞೂ ಇದೆಲ್ಲ ಬೇಳೆ ಸಾರೆಲ್ಲ ಹಾಕಿ ಮಾಡ್ತಾರೆ ಸರ್ ಇದ್ರ ಸೊಪ್ಪು.
ಒಂದು ಅಮೂಲ್ಯವಾದ ಆಹಾರಗಳಿವೆಲ್ಲ. ಸೊ ಒಂದು ಯಾವುದ್ರ ಜೊತೆನಾದರೂ ಮಾಡ್ಬೋದು ನೀವು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ದಾಸವಾಳ ಇದೆಯಲ್ಲ, ಸೊ ನಾನಾಗಲೇ ಹೇಳಿಲ್ಲ ಇಲ್ಲಿ ಹೂವು ಇಲ್ಲ ಇದು.
ಹಾಂ ಸರ್. ಹ್ಞೂ ಹ್ಞೂ
ವಿಶೇಷವಾಗಿ ದಾಸವಾಳನ ಹೆಣ್ಮಕ್ಳಿಗೆ ಬೆಳ್ಸೋಕೆ ಹೇಳ್ತೀನಿ ನಾನು.
ಹ್ಞೂ
ಯಾಕೆಂದರೆ ಪೀರಿಯಡ್ ಸಮಯದಲ್ಲಿ ತುಂಬ ಜನರಿಗೆ ಏನಾಗುತ್ತೆ ಸಮಸ್ಯೆ ಇರುತ್ತೆ, ಆ ಬ್ಲೀಡಿಂಗ್ ಜಾಸ್ತಿ ಆಗೋದು, ಪೇಯ್ನ್ ಜಾಸ್ತಿ ಆಗೋದು ಇದೆಲ್ಲ.
ಹೌದು.
ಸೊ ಇದಕ್ಕೆ ದೋಸೆ ಇದೆಯಲ್ಲ, ತುಂಬ ಚೆನ್ನಾಗಿ ದೋಸೆ ಬರ್ತದೆ.
ಹ್ಞೂ ಇದ್ರ ಎಲೆಯಿಂದ.
ನೀವು ಜಿಗಿ ಇದೆಯಲ್ಲ, ಇದರಲ್ಲಿ ದೋಸೆ ಮಾಡಿದರೆ ನೀವು ಯಾವ ಉದ್ದಿನ ಬೇಳೆ ಬೇಕಿಲ್ಲ.
ಹ್ಞೂ ಹ್ಞೂ ಇದ್ರ ಕುಡಿನೇ ತಗೋಬೇಕಾ, ಎಲೆ ಇದ್ರೆ ನಡೀತದೆ ಸರ್?
ಎಲೆ ಎಲೆಗಳು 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 ನೋಡಿ ನೋಡಿ ಹೆಂಗೆ ಗಮ್ ಬರ್ತದೆ ನೋಡಿ.
ಎಲೆಗಳು. ಹ್ಞೂ ಹ್ಞೂ ಹೌದು.
ಹಾಂ, ಇದನ್ನು ದೋಸೆನ ನೀವು ಆ ಪೀರಿಯಡ್ ಟೈಮಲ್ಲಿ ಎರಡು ಮೂರು ದಿನ ತಿಂದರೆ ಸಾಕು.
ಹ್ಞೂ ಹ್ಞೂ
ಸೊ ಇಡೀ ಏನು ಗರ್ಭಕೋಶದ ಸಮಸ್ಯೆ ಇದೆಯಲ್ಲ, ಸೊ ಅದನ್ನ ಸರಿ ಮಾಡುವಂಥ ಕೆಲಸ ಮಾಡ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಇದನ್ನು ಯಾವ್ದು ಬೇಕಾದರೂ ಬಳಸ್ಬೋದು. ಸೊ ಬಿಳಿದೇ ಆಗಬೇಕು ಅಂತೇನಿಲ್ಲ. ಬಿಳಿದನ್ನು ಯಾವಾಗ ಬಳಸ್ತೀವಿ ಅಂತ ಹೇಳಿದ್ರೆ, ಬಿಳಿ ಸೆರಗು ಅಂತ ಹೇಳ್ತೀವಿ.
ಹಾಂ
ವೈಟ್ ಡಿಸ್ಚಾರ್ಜ್ ಆಗೋ ಟೈಮಲ್ಲಿ ಮಾತ್ರ ಬಿಳಿ ಹೂವಿಂದ ಹೇಳ್ತೀವಿ.
ಹಾಂ ಸರ್,
ಇನ್ನು ಎಲ್ಲ ಟೈಮಲ್ಲೂ ಕೂಡ ಎಲ್ಲ ಸೊಪ್ಪುಗಳನ್ನು ನಾವು ಆಹಾರದಲ್ಲಿ ಬಳಸ್ಕೋಬೋದು.
ಬಳಸ್ಬೋದು. ಹ್ಞೂ
ಪುನರ್ನವ ಅಂತ ಕರಿತೀವಿ ನಾವು ಇದನ್ನು, ಕೊಮ್ಮೆ ಅಂತ ಕರೀತಾರೆ, ಕೊಮ್ಮೆ ಸೊಪ್ಪು ಅಂತಾರೆ.
ಇದನ್ನು. ಹಾಂ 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 ಕೊಮ್ಮೆ ಸೊಪ್ಪು. ಹಾಂ ಹಾಂ ಹಾಂ
ವಿಶೇಷವಾಗಿ ಅಂದರೆ ಪುನರ್ನವ ಅಂದರೆ ಹೊಸ ಇದನ್ನ ಜೀವ ಕೊಡುವಂಥ ಗಿಡ ಇದು, ನವ ಚೈತನ್ಯ ಕೊಡುವಂಥದ್ದು ಗಿಡ.
ನವ ಚೈತನ್ಯ. ಹ್ಞೂ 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 ಹ್ಞೂ
ಪುನರ್ನವ ಅರಿಷ್ಟ ಲೇಹ್ಯ ಚೂರ್ಣ ಇದೆಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸತ್ತೋಗಿರೋ ಬಾಡಿನೂ ಕೂಡ ಜೀವ ಮಾಡುವಂಥ ಶಕ್ತಿ, ಅಮೂಲ್ಯವಾದ ಶಕ್ತಿ ಇದೆ.
ಜೀವಂತ ಆಗ್ತದೆ. ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ಇದೊಂದು ಗಿಡನ ನೀವು ಪಾಟಲ್ಲಿ ಹಾಕ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ತಿನ್ಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ ಇದನ್ನು ಯಾವ ಥರ ಬಳಕೆ ಮಾಡೋದು ಸರ್?
ನೀವು ಏನು ಮಾಡಬೇಡಿ, ಸೊಪ್ಪು ಸಾಂಬಾರು ಪಲ್ಯ ನೀವು ಯಾವ್ದು ಮಾಡಿದ್ರು ಅದ್ರೊಳಗಡೆ ಹಾಕೊಳ್ತಾ ಇದ್ರೆ ಸಾಕಾಗತ್ತೆ.
ಹ್ಞೂ ಹ್ಞೂ ಅಷ್ಟೇ.
ಊಟನೇ ಮಾಡಿ ನೀವು ಫಸ್ಟು, ಆಹಾರವೇ ಔಷಧಿಗಳೇ ಆಗಬೇಕು ಅಂತೇಳಿ.
ಹಾಂ ಹಾಂ ಅಷ್ಟೇ ಸರ್.
ಸೊ ಒಂದು ಅಮೂಲ್ಯವಾದ ಆಹಾರ ಆಗ್ತದೆ ಅದು ಪುನರ್ನವ.
ಪುನರ್ನವ.
ಸೊ ಇದು ಮುಳ್ಳರ್ವೆ ಅಂತ ಕರಿತೀವಿ ನಾವು. ಮುಳ್ಳರ್ವೆನಲ್ಲಿ ಎರಡು ವೆರೈಟಿ ಇದೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಬಿಳಿದು ಬರುತ್ತೆ, ಇನ್ನೊಂದು ಕೆಂಪುದು ಬರುತ್ತೆ.
ಅಂದರೆ ಅರಿವೆ ಜಾತಿನೇನಾ?
ಅರ್ವೆ ಜಾತಿ ಸೊಪ್ಪೆ ಇದು.
ಹಾಂ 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 ಹಾಂ.
ಇದ್ರದ್ದು ಮುಳ್ಳಿರುತ್ತೆ ತುಂಬ. ಈ ತಪ್ಪಲ ಮಾತ್ರ ತಿಂತೇವೆ ನಾವು, ತಪ್ಪಲ ತಗೊಂಡು.
ಹಾಂ ಹಾಂ ಹಾಂ. ಹಾಂ.
ಸೊ ಬಲ್ತಾದ್ಮೇಲೆ ಇದರ ದಿಂಡಿದೆಯಲ್ಲ, ದಂಟಿದೆಯಲ್ಲ, ಈ ದಂಟು ಒಂದು ಅಮೂಲ್ಯವಾದ ಔಷಧಿಯ ಕೆಲಸ ಮಾಡುತ್ತೆ.
ಹಾಂ. ಹಾಂ ಹಾಂ. ಓ ಹೋ ಹೋ ಹೋ.
ಇದ್ರ ಸಾಂಬಾರು ಮಾಡಿ ಊಟ ಮಾಡಿದ್ರೆ ಸಾಕು ನಿಮಗೆ, ಕಿಡ್ನಿ ಕಲ್ಲು ಎಂಥ ಕಲ್ಲಿರಲಿ, ಸೊ ಕಿಡ್ನಿ ಕಲ್ಲನ್ನು ಕರಗಿಸುವಂಥ ಶಕ್ತಿ ಈ ದಿಂಡಿಗಿದೆ.
ಹ್ಞೂ. ಕರಗ್ತದೆ. ಓ ಹೋ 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 ಹೋ.
ಮುಳ್ಳರ್ವೆ ಸೊಪ್ಪು ಅಂತೇಳಿ.
ಮುಳ್ಳರ್ವೆ.
ಹ್ಞೂ ಇದು ಕೆಂಪು ಮುಳ್ಳರ್ವೆ, ಇನ್ನೊಂದು ಬಿಳಿ ಮುಳ್ಳರ್ವೆ, ಇನ್ನೊಂದು ಅರ್ವೆ ತೋರಿಸಿದ್ದು ನಿಮ್ಗೆ ಅದು.
ಮುಳ್ಳು ಮುಳ್ಳು ಇರ್ತದೆ. ಹಾಂ ಹಾಂ ಹಾಂ. ಹಾಂ ಸರ್.
ಮುಂಚೆ ನಮ್ಮ ತಾಯಿ ಅಜ್ಜಿ ಎಲ್ಲ ಏನು ಮಾಡ್ತಾಯಿದ್ರು ಅಂದರೆ, ವರ್ಷಕ್ಕೆ ಒಂದ್ಸಲಿ ನಾರ ತಿನ್ನು ಅಂತ ಹೇಳೋರು ಇದನ್ನ.
ಹ್ಞೂ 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 ಹ್ಞೂ.
ಕೆಸುವು ಅಂತೇಳಿ ಸುಮಾರು ವೆರೈಟಿಗಳು ಬರುತ್ತೆ ಈ ಕೆಸುವಲ್ಲಿ.
ಕೆಸುವು. ಹಾಂ, ಇದಕ್ಕೆ ಏನಂತಾರೆ ಸರ್?
ಕೆಸು ದಂಟೆನೇ ಇದು, ಕೆಸುವೆನೆ.
ಹ್ಞೂ.
ಸೊ ಇದು ಯಾಕೆ ತಿಂತಾ ಇದ್ರು ಅಂತ ಹೇಳಿದ್ರೆ, ನೋಡಿ ಹಿಂಗೆ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ ನಮ್ಮ ಆ ಜೀರ್ಣಾಂಗದ ವ್ಯವಸ್ಥೆ, ವಿಸರ್ಜನಾಂಗ ವ್ಯೂಹ ಇದೆಯಲ್ಲ,
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಹೊಟ್ಟೆ ಒಳಗಡೆ ಏನೆಲ್ಲ ಇದ್ರೂ ಅದನ್ನು ತೆಗೆದುಹಾಕುವಂಥ ಗುಣ ಇದರಲ್ಲಿ ಇದೆ ಇದು.
ಹಾಂ ಸರ್.
ಸೊ ಆ ವಿಸರ್ಜನಾಂಗ ವ್ಯೂಹನೇ ಚಿತ್ರದ ಮೂಲಕ ಕೊಟ್ಟಿದೆ ಅದು.
ಹಾಂ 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 ಹಾಂ.
ಸೊ ಈ ಕಡೆ ಕಿಡ್ನಿ, ಈ ಕಡೆ ಮಲದ್ವಾರಗಳು ಎಲ್ಲವೂ ಕ್ಲಿಯರ್ ಆಗಿದೆ.
ಹಾಂ ಹಾಂ.
ಸೊ ಜಸ್ಟ್ ಇದು ನೀವು ನೋಡಿ, ನಾವು ದಂಟಿದೆಯಲ್ಲ ಇದು, ಈ ದಂಟನ್ನು ನಾವು ಆಹಾರದಲ್ಲಿ ಬಳಸ್ತಾ ಬಂತು ಅಂತ ಹೇಳಿದ್ರೆ ವರ್ಷಕ್ಕೆ ಒಂದ್ಸಲಿ ತಿಂದ್ರೆ ಸಾಕು ಈ ದಂಟನ್ನ.
ಹಾಂ ಸರ್. ಹಾಂ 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 ಹಾಂ. ಈ ದಂಟನ್ನು.
ಸೊ ಇಡೀ ಕರಳು ಒಳಗಡೆ ಇರುವಂತ ಎಲ್ಲ ಕಲ್ಲು ಮಳ್ಳು ಏನು ಕೂದಲು ಏನೋ ಸಿಗಾಕೊಂಡಿರುತ್ತೆ ಅಂತ ಹೇಳ್ತಾರಲ್ಲ, ಇಡೀ ಕರಳನ್ನ ಸ್ವಚ್ಛ ಮಾಡ್ತದೆ.
ಹಾಂ ಹಾಂ. ಓ ಹೋ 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 ಹೋ.
ಸೊ ಕರಳು ಸ್ವಚ್ಛ ಆಯಿತು ಅಂತ ಹೇಳಿದ್ರೆ ಸೊ ಮೋಷನ್ ಕ್ಲಿಯರ್ ಆಯಿತು. ಮೋಷನ್ ಕ್ಲಿಯರ್ ಆಯಿತು ಅಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಲಿರುತ್ತೆ.
ಹಾಂ.
ತುಂಬಾ ಸಿಂಪಲ್ಲು. ಸುಮ್ಮನೆ ನೀವೊಂದು ಗಿಡ ಹಾಕೊಳ್ಳಿ, ಇದನ್ನ ಒಂದೇ ಒಂದು ಗಿಡ ಹಾಕಿದ್ರೆ ನಿಮಗೆ ಸಾಕಾಗುವಷ್ಟು ಆಗ್ತದೆ. ಸೊ ಈಗ ನಮ್ಮ ಮನೆಯಲ್ಲಿ ಇಡ್ಲಿ ಮಾಡಿದ್ರೆ ಏನು ಮಾಡ್ತೀವಿ, ಬಟ್ಟೆ ಹಾಕಲ್ಲ, ಈ ನೋಡಿ ಇದೇ ಬಟ್ಟೆ.
ಹ್ಞೂ. ಓ ಹೋ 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 ಹೋ.
ಸೊ ತಟ್ಟೆ ಸ್ಟ್ಯಾಂಡ್ಗೆ ಇದನ್ನ ಸಮೇತನೇ ಇಡ್ಲಿ ತಿಂತೀವಿ ನಾವು.
ಆಹಾರನ ಆಗ್ತದೆ, ಇಡ್ಲಿ ತಯಾರಾಗೋ ಕೆಲಸನೂ ಮಾಡ್ತದೆ, ಚೆನ್ನಾಗಿರ್ತದೆ.
ಆಹಾರನೂ ಆಗ್ತದೆ, ಆರೋಗ್ಯನೂ ಆರೋಗ್ಯನೂ ಚೆನ್ನಾಗಿ ಹೋಗ್ತದೆ ಅಂತೇಳಿ. ಸೊ ಇವು ನಮ್ಮ ಆಹಾರದ ತಟ್ಟೆಗಳಿಂದ ಬರಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ ಇರೋದು. ನಾನು ನಿಮಗೆ ಕೆಂಪು ಬಸಳೆ, ಕರಿ ಬಸಳೆ ತೋರಿಸ್ತಾ ಇದ್ನಲ್ಲ, ಇದು ವೈಲ್ಡ್, ಇದು ಕಾಡು ಬಸಳೆ ಥರ ಬೆಳೀತದೆ ಇದು ಬಳ್ಳಿ.
ಹಾಂ ಸರ್. ಕಾಡು ಬಸಳೆ. ಹ್ಞೂ ಹ್ಞೂ ಹ್ಞೂ.
ಸೊ ನೋಡಿ, ಜಸ್ಟ್ ಸುಮ್ಮನೆ ಒಂದು ಎಲೆ ಎಷ್ಟು ಚೆನ್ನಾಗಿರ್ತದೆ ಅಂದರೆ, ತುಂಬ ಒಂದು ಟೇಸ್ಟ್ ಟೇಸ್ಟ್ ನೋಡಿ ಹೆಂಗಿರುತ್ತೆ ಅಂತೇಳಿ.
ಹಾಗೆ ತಿನ್ಬೋದಾ?
ತಿಂತಾ ಹೋದರೆ ಅಷ್ಟು ಚೆನ್ನಾಗಿರುತ್ತೆ, ಮೃದುವಾಗಿ ನೋಡಿ, ಇಡೀ ಬೇಲಿ ಮೇಲೆ ಇರುತ್ತದು ಕಸವಾಗಿ.
ಹೌದಲ್ಲ ಸರ್? ಮೃದುವಾಗಿ. ಹ್ಞೂ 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 ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಸೊ ನೀವು ಆಹಾರವಾಗಿ ಬಳಸ್ಕೊಳ್ತಾ ಹೋಯ್ತು ಅಂದರೆ ಸೊ ನಮ್ಮ ದೇಹನ ತಂಪಾಗಿ ಇಟ್ಕೊಳ್ಳೋಂಥ ಕೆಲಸ ಮಾಡುತ್ತೆ.
ಲೋಳೆ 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 ಇದೆ ಸರ್.
ಹಾಂ, ಸೊ ಇದು ನಮ್ಮ ತಂಪು ಮಾಡುವಂಥ ಕೆಲಸ ಮಾಡ್ತದೆ ಅಂತೇಳಿ.
ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಸೊ ಇದು ಅಷ್ಟೇ, ಪ್ರತಿ ಮನೆಯಲ್ಲಿ ಸುಮ್ಮನೆ ನೋಡಿ, ಇದೊಂದು ಕಡ್ಡಿ ಇದೆಯಲ್ಲ ನೋಡಿ, ಜಸ್ಟ್ ಇದು ಮುರಿದು ಹಿಂಗೆ ಬಿಸಾಡಿ, ಸೊ ಇಲ್ಲಿಂದ ಗಿಡ ಬರುತ್ತೆ ನಿಮಗೆ.
ಹ್ಞೂ. ಹಾಂ ಸರ್.
ನೋಡಿ, ರಾಶಿಯಾಗಿರೋದು ಗಿಡನ ಇದು ಅಜ್ವಾನ್ ಅಂತ ಕರೀತಾರೆ, ದೊಡ್ಡ ಪಾತ್ರೆ ಅಂತ ಕರಿತೀವಿ ನಾವು.
ಹ್ಞೂ. ಅಜ್ವಾನ್ ಪತ್ ಅಜ್ವಾನ್ ಪತ್ರೆ ಅಂತಾರೆ ನಮ್ಮ ಕಡೆ, ದೊಡ್ಡ ಪತ್ರೆ.
ಹಾಂ, ದೊಡ್ಡ ಪಾತ್ರೆ ಅಂತ ಕರಿತೀವಿ ನಾವು.
ಹಾಂ ಹಾಂ ಹಾಂ.
ಈ ಮಕ್ಕಳಿಗೆ ಕಫ ಆಯಿತು, ಕೆಮ್ಮಾಯಿತು, ಜ್ವರ ಬಂತು, ಈ ಥರದ್ದು ಏನೇ ಉಸಿರಾಟದ್ದು ಸಮಸ್ಯೆ ಬಂತು ಅಂದರೆ ಜಸ್ಟ್ ಒಂದು ಕಷಾಯ ಮಾಡಿ ಕುಡಿಸ್ತಾರೆ ಮಕ್ಕಳಿಗೆ.
ಹ್ಞೂ ಹ್ಞೂ. ಸಮಸ್ಯೆ ಇದ್ದರೆ ಹಾಂ. ಹಾಂ ಹಾಂ
ಇನ್ನು ಇದು ದೊಡ್ಡವರಾದರೆ ಇದ್ರ ಮೇಲೆ ಎರಡು ಅಡಿ ಉಪ್ಪು ಹಾಕ್ಕೊಂಬಿಟ್ಟು ತಿಂದರೆ ಸಾಕು.
ಹ್ಮ್.
ಸೊ ಇಡೀ ಕಫನ ತೆಗೆಯುವಂಥ ಕೆಲಸ ಮಾಡ್ತದೆ ಇದು.
ಹಾಂ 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 ಹಾಂ.
ದೊಡ್ಡ ಪತ್ರೆ ಅಂತೇಳಿ ದೊಡ್ಡ ಕೆಲಸನೇ ಮಾಡುತ್ತದೆ, ದೊಡ್ಡ ಕೆಲಸ ಮಾಡ್ತದೆ.
ದೊಡ್ಡ ಕೆಲಸ ಮಾಡ್ತದೆ.
ಕೆಲವ್ರು ಏನು ಮಾಡ್ತಾರೆ, ಇದರಲ್ಲಿ ಬಜ್ಜಿ ಮಾಡ್ತಾರೆ.
ಹಾಂ.
ಆ್ಯಕ್ಚುಲಿ ಬಜ್ಜಿ ಮಾಡಬಾರ್ದು ಸೊಪ್ಪುಗಳಲ್ಲಿ, ಯಾಕಂತಂದ್ರೆ ಎಣ್ಣೆ ಒಳಗೆ ಹಾಕಿದ್ರೆ ಅದರಲ್ಲಿರುವ ಎಲ್ಲ ಪೋಷಕಾಂಶಗಳು ಹಾಳಾಗ್ತದೆ.
ಹಾಂ ಹಾಂ. ಸುಡ್ತವೆ. ಹ್ಮ್ ಹ್ಮ್ ಹ್ಮ್.
ನೀವು ಮ್ಯಾಕ್ಸಿಮಮ್ಮು ಹಸಿ ಬಳಸಿ, ಇಲ್ಲ ಬೇಯಿಸಿ ಬಳಸಿ ಅಂತ ಹೇಳ್ತಿರ್ತೀವಿ ಯಾವಾಗಲೂ, ಅಥವಾ ಹುರಿದು ಬಳಸಿ, ಎಣ್ಣೆಗೆ ಹಾಕಿ ಬಳಸೋದು ಬೇಡ ಅಂತೇಳಿ.
ಹ್ಮ್. ಹಾಂ ಹಾಂ. ಅಷ್ಟೇ.
ಇದು ನೋಡಿ, ಪ್ರ ಹೊಟ್ಟೆ ನೋವಿಗೆ ತಿಂತಾರೆ, ಪಿತ್ತ ಪಿತ್ತ ಜಾಸ್ತಿ ಆದರೆ ತಿಂತಾರೆ, ಮೈಯೆಲ್ಲ ಗಂಧೆ ಆಗುತ್ತಲ್ಲ, ಆ ಪಿತ್ತಗಂಧೆ ಅಂತ ಹೇಳ್ತೀವಿ.
ಹೊಟ್ಟೆ ನೋವಿಗೂ ಇದನ್ನ ತಿಂತಾರೆ ಸರ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಪಿತ್ತಗಂಧೆ ಆದಾಗ ಇದರ ರಸನ ಮೈಗೆಲ್ಲ ಹಚ್ಚುತ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇದನ್ನ ತಿಂದರೆ ಸಾಕು, ಪಿತ್ತನ ಕಡಿಮೆ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್.
ಒಂದು ಅಮೂಲ್ಯವಾದ ಆಹಾರ. ಒಂದು ಕಡ್ಡಿ ಇತ್ತು ಅಂದರೆ ವರ್ಷ ಪೂರ್ತಿ ತಿನ್ಲಿಕ್ಕೆ ಸಿಗ್ತದೆ, ಬೆಳೀತಾ ಹೋಗ್ತದೆ.
ಸಾಕಷ್ಟು ಬೆಳೀತದೆ.
ಸೊ ನೋಡಿ, ಇದೊಂದು ವಿಶೇಷವಾದ ಗಿಡ ಇದು, ಬಳ್ಳಿ, ಮಂಗರವಳ್ಳಿ ಅಂತ ಕರೀತಾನೆ.
ಹಾಂ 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 ಹಾಂ.
ಸಂಸ್ಕೃತದಲ್ಲಿ ಅಸ್ಥಿ ಶೃಂಖಲ ಅಂತ ಕರೀತಾನೆ.
ಹಾಂ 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 ಹಾಂ.
ಅಂದ್ರೆ ಅಸ್ಥಿ ಅಂತ ಹೇಳಿದ್ರೆ ಮೂಳೆಗಳಿದೆಯಲ್ಲ ನೋಡಿ, ನಮ್ಮ ಈ ಜಾಯಿಂಟ್ಗಳು ಎಲ್ಲ ಇತ್ತೀಚೆಗೆ ಜಾಯಿಂಟ್ ಸಮಸ್ಯೆ ಶುರುವಾಗಿದೆಯಲ್ಲ, ಮಂಡಿ ಸೌದಿದೆ, ತೊಡೆ ಸೌದಿದೆ, ಎಲ್ಲ ಮೊಣಕೈ ಸೌದಿದೆ ಅಂತ ಹೇಳ್ತಾರಲ್ಲ, ಆ ಜಾಯಿಂಟ್ ಆ್ಯಕ್ಚುಲಿ ಸೌದಿರಲ್ಲ, ಅದು ಅಲ್ಲಿ ಜೆಲ್ ಕಡಿಮೆ ಆಗಿರುತ್ತೆ.
ಹಾಂ ಹಾಂ. ಹೌದು ಹೌದು ಸರ್. ಹಾಂ. ಹಾಂ. ಕಡಿಮೆ ಆಗಿರುತ್ತೆ.
ಆ ಜೆಲ್ ಬೇಕಿದೆ ಅಷ್ಟೇ, ನ್ಯಾಚುರಲ್ ಆಗಿರೋಂಥದ್ದು.
ಹೌದು ಹೌದು ಸರ್, ಹೌದು.
ಯಾಕೆಂದ್ರೆ ಈಗ ನಾವು ತಿಂತಾರ ಟಾರೆಣ್ಣೆ ಇದೆಯಲ್ಲ, ದೊಡ್ಡ ದೊಡ್ಡ ಕಂಪ್ನಿಗಳ ಹೆಸರುಗಳಲ್ಲಿ ಟಾರೆಣ್ಣೆ ತಿಂತಾ ಇದ್ದೀವಿ, ಎಣ್ಣೆ ತಿಂತಾ ಇಲ್ಲ.
ಹ್ಮ್. ಹಾಂ ಹಾಂ ಹಾಂ.
ಸೊ ಅಲ್ಲಿ ಏನಾಗುತ್ತೆ, ಜೆಲ್ ಕಡಿಮೆ ಆಗಿರ್ತದೆ. ನೋಡಿ, ಈ ಚಿಗುರು ಇದೆಯಲ್ಲ, ಈ ಚಿಗುರನ್ನ ಹಿಂಗೆ ಮುರಿದು ಸ್ವಲ್ಪ ಹುರಿದು ಚಟ್ನಿ ಮಾಡಿ ತಿಂತಾ ಬಂತು ಅಂತ ಹೇಳಿದ್ರೆ, ಸೊ ನಮಗೆ ಆ ಜಾಯಿಂಟ್ ಪೇನ್ಗಳನ್ನೆಲ್ಲ ರಿಮೂವ್ ಮಾಡ್ತದೆ.
ಹ್ಮ್. ಓಹೋ ಹೋ ಹೋ ಹೋ.
ಸೊ ಆಮೇಲೆ ಮೂಳೆ ಸಂಬಂಧಿ ಕಾಯಿಲೆಗಳಿಗೆ ಒಂದು ಅಮೂಲ್ಯವಾದ ಔಷಧಿಯಾಗಿ ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತದೆ.
ನಾವು ಹೇಳೋಂಥದ್ದು ಊಟ ಮಾಡಿ, ಔಷಧಿ ಮಾಡೋದು ಬೇಡ, ಊಟ ಮಾಡಿ, ಊಟವೇ ತನಗೇನು ಬೇಕು ಅದನ್ನು ರೆಡಿ ಮಾಡ್ಕೊಳ್ಳುತ್ತೆ, ಪರಿವರ್ತನೆ ಆಗಿ ಹೋಗ್ತದೆ ಅಂತೇಳಿ.
ಹ್ಮ್. ಔಷಧಿಯಾಗಿ ಪರಿವರ್ತನೆ ಆಗ್ತದೆ.
ಸೊ ನೋಡಿ, ಇದು ಒಂದು ಅಷ್ಟೇ, ಒಂದು ಕಡ್ಡಿ ಇದನ್ನ ಹಾಕ್ಬಿಟ್ರೆ ಸೊ ಇಡೀ ಮನೆಗೆ ಆಗುವಷ್ಟು ಸೊಪ್ಪು ಸಿಗ್ತದೆ ನಿಮಗೆ.
ಹಾಂ ಸರ್. ಹಾಂ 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 ಹಾಂ. ಅಂದರೆ ಇದು ಎಳೆ ಕುಡಿನ ಬಳಸ್ಬೇಕು.
ಸೊ ಇದು ಒಂದು ಎಳೆ ಕುಡಿನ ತಿನ್ ತಿನ್ನುವಂಥದ್ದು.
ಹಾಂ ಹಾಂ.
ಇದನ್ನು ಬಲ್ತಿರೋದನ್ನು ತಿನ್ನಕ್ಕೆ ಬರಲ್ಲ. ಅದಕ್ಕೇನು ಮಾಡ್ತಾರೆ ಕೆಲವರು, ಹಪ್ಪಳ ಮಾಡ್ತಾರಲ್ಲ, ಕಾಳಹಪ್ಪಳ ಮಾಡುವಾಗ ಈ ಬಲ್ತಿರೋದನ್ನ ಜುಜ್ಜುತ್ತಾರೆ, ಜಜ್ಜಿ ಅದ್ರ ರಸ ತೆಗಿತಾರೆ.
ಹಾಂ ಹಾಂ. ಹಾಂ. ಹ್ಮ್. ಹ್ಮ್. ಹ್ಮ್.
ಆ ರಸ ತೆಗೆದು ಹಪ್ಪಳದಲ್ಲಿ ಹಾಕಿದ್ರೆ ಹಪ್ಪಳ ಅಷ್ಟು ಚೆನ್ನಾಗಿ ಉದುಗ್ ಬರುತ್ತೆ, ಸಾಫ್ಟ್ ಆಗುತ್ತೆ ಹಪ್ಪಳ, ತಿನ್ಲಿಕ್ಕೆ ಅಷ್ಟು ರುಚಿಯಾಗಿರುತ್ತೆ.
ಹ್ಮ್ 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 ಹ್ಮ್.
ಸೊ ಅದು ಅಂದರೆ ನಮ್ಗೆ ಔಷಧಿ ಮಾತ್ರ ಬೇಕಿಲ್ಲ ಅವಾಗ, ಅದೇ ಹಪ್ಪಳನೇ ಔಷಧಿಯಾಗಿರುತ್ತೆ ಅವಾಗ ನಮ್ಗೆ.
ಹ್ಮ್. ಔಷಧಿ ಆಗಿರ್ತದೆ.
ಊಟವೇ ಔಷಧಿಯಾಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ.
ಅದು ಮಾಡ್ತಾ ಇದ್ದಂತಂದರೆ ಜಾಯಿಂಟ್ ಪೇನ್ಗಳನ್ನೆಲ್ಲ ತೆಗಿಯೋದು ಮಂಗರಬಳ್ಳಿ ಅಂತೇಳಿ.
ಮಂಗರವಳ್ಳಿ.